ಹಲೋ,
ಹಾ.
ರೋಲಾ, ಒಂದು ನಿಮಿಷ.
ಇವಾಗ
ಜಸ್ಟ್ ಧ್ರುವ ಸರ್ಜಾ ಅವ್ರ ವೈಫ್.
ಓಕೆ ಅರ್ಜುನ್.
ಫ್ರೇಮ್ ಕರೆಕ್ಟಾಗಿದೆ ಅಲ್ವಾ?
ಓಕೆ ಅಂತ ಎಲ್ಲ
ಒನ್ನಿಂದ BP.
ಧ್ರುವ ಸರ್, ಇದೊಂದು ಐತಿಹಾಸಿಕ ದಿನ.
ಓಕೆ ಓಕೆ, ಚೆನ್ನಾಗಿದೆ ಯಾಕೆ?
ಇವತ್ತಿನ ದಿನನೇ ನಿಮ್ಮ ಕುಟುಂಬಕ್ಕೂ ಒಂದು ಸಂಭ್ರಮದ ದಿನ. ಸೊ ಇದೆರಡರ ದಿನದ ವಿಶೇಷತೆ ಬಗ್ಗೆ ಮೊದಲನೇ ಮಾತು.
ತುಂಬಾ ಖುಷಿ ಆಗುತ್ತೆ ಮಕ್ಕಳಿಗೆ ಇವತ್ತು. ಅದು ಆಸ್ಪಿಷಿಯಸ್ ಡೇ, ನಾಮಕರಣ.
ಸರ್ ಕ್ಯಾಮ್.
ಇಲ್ಲ, ಇಲ್ಲಿ ಕ್ವಶನ್ ಕೇಳಿದಿರೋದು ತುಂಬ ಆಸ್ಪಿಷಿಯಸ್ ಡೇ ಇವತ್ತು.
ನೀವೇ ಕೇಳ್ಬಿಟ್ರೆ ಯಾರನ್ನ ಅಲ್ಲೇ ಇರ್ತೀರಲ್ಲ.
ಮಕ್ಕಳಿಗೆ ನಾಮಕರಣ ಅನ್ನೋದೇ ತುಂಬಾ ಖುಷಿ. ಆ್ಯಕ್ಚುಲಿ ನಮ್ಮದು ನಾಮಕರಣ ಇದ್ದಿದ್ದು ಸೆಪ್ಟೆಂಬರ್ 24ಕ್ಕಿತ್ತು. ಏನೋ ಗೊತ್ತಿಲ್ಲ, ಮಕ್ಕಳಿಗೆ ಮತ್ತು ಹೆಂಡತಿಗೆಲ್ಲ ಹುಷಾರು ತಪ್ಪಿದ್ರು. ಅದಾದಮೇಲೆ ನಾನು ನನ್ನ ಹೆಂಡತಿ ಪ್ಲ್ಯಾನ್ ಮಾಡಿದ್ದಿದ್ದು ಇಬ್ಬರು ಮಕ್ಳಿಗೂ ಒಟ್ಟಿಗೆ ನಾಮಕರಣ ಮಾಡೋಣ ಅಂತ ಡೇಟ್ ನೋಡಿದ್ವಿ. ನಮ್ಮ ಬಾಸುನು ಇವತ್ತು ಅಯೋಧ್ಯೆಗೆ ಎಂಟ್ರಿ ಆಗಿದ್ದಾರೆ, ಇನಾಗ್ರೇಷನು. ಸೊ ಇದಕ್ಕಿಂತ ವಿಶೇಷ ಇನ್ನೇನು ಇಲ್ಲ. This is the special, this is very very special to me ಅಂತ ಹೇಳಿ.
ತುಂಬ
ರುದ್ರಾಕ್ಷಿ ಮತ್ತೆ ಹಯಗ್ರೀವ ವಿಶೇಷತೆ ಹೆಸರಿಂದು.
ಮಗಳ ಹೆಸರು ರುದ್ರಾಕ್ಷಿ ಡಿ ಸರ್ಜಾ ಅಂತ, ಮಗನ ಹೆಸರು ಹಯಗ್ರೀವ ಡಿ ಸರ್ಜಾ ಅಂತ. ರುದ್ರಾಕ್ಷಿ ಅಂತ ನಾವು ಹೆಸರನ್ನ ನಾನು ನನ್ನ ಹೆಂಡತಿ ತುಂಬ ಪರ್ಟಿಕ್ಯುಲರ್ ಆಗಿದ್ವಿ. ಒತ್ತಕ್ಷರ ಇರಬೇಕು, ತುಂಬ ಪವರ್ಫುಲ್ ಆಗಿರಬೇಕು ಹೆಸರು ಅಂತ ಹುಡುಕ್ತಾ ಇದ್ವಿ. ಮತ್ತು ಅವರ ಸ್ಟಾರ್ಟಿಂಗ್ ವರ್ಡ್ ಅನ್ನೋದಿರುತ್ತಲ್ಲ, ಸೊ ಅದಕ್ಕೆ ಹುಡುಕಿದಾಗ ನಮಗೆ ತುಂಬ ಶಾರ್ಟ್ ಲಿಸ್ಟ್ ಮಾಡಿಕೊಂಡು ಫೈನಲಾಗಿ ನಾವು ಚೂಸ್ ಮಾಡಿದ್ದು ರುದ್ರಾಕ್ಷಿ ಅಂತ. ಅದಾದಮೇಲೆ ವಿಷ್ಣು ಅವತಾರ ಅಂದರೆ ಹಯಗ್ರೀವ, ಪಂಚಮುಖಿ ಆಂಜನೇಯನಲ್ಲಿ ಅದು ಒಂದು ಅವತಾರ, ಹಯಗ್ರೀವನ ಅವತಾರ. ಸೊ ನಾವು ಮುಂಚೆನೇ ಫಿಕ್ಸ್ ಆಗೋಗಿದ್ವಿ. ಈ ಹೆಸರು ಎರಡು ಫಿಕ್ಸ್ ಆದಮೇಲೆ ನಾವು ತುಂಬ ಹೆಸರುಗಳನ್ನ ಹುಡುಕಿದ್ವಿ. ನಾನು ನನ್ನ ಹೆಂಡತಿ ತುಂಬ ಒಂದು ಮಾತ್ರ ಪರ್ಟಿಕ್ಯುಲರ್ ಆಗಿ ಅಂದ್ಕೊಂಡಿದ್ವಿ, ಯಾವುದು ಫ್ಯಾನ್ಸಿಯಾಗಿ ಹೆಸರು ಇಡಬಾರ್ದು, ನಮ್ಮ ಸಂಸ್ಕಾರದ ಹೆಸರು, ನಮ್ಮ ಹಿರಿಯರಿಗೆ ಇಷ್ಟ ಆಗುವಂಥ ಹೆಸರೇ ಇಡಬೇಕು, ಒತ್ತಕ್ಷರ ಇರಬೇಕು ಎಸ್ಪೆಷಲಿ ಅನ್ನೋದು ಒಂದಿತ್ತು. ಸೊ ಫೈನಲಿ ಇವತ್ತು ಮಕ್ಕಳ ನಾಮಕರಣ ಆಯಿತು. ಆಗಲೇ ಹೇಳ್ದಂಗೆ ಮಗಳ ಹೆಸರು ರುದ್ರಾಕ್ಷಿ ಡಿ ಸರ್ಜಾ, ಮಗನ ಹೆಸರು ಹಯಗ್ರೀವ.
ನೀವೇ ಒಪ್ಪಿ ಹೇಳಿದ್ದ ಹೆಸರುಗಳನ್ನ ಅಥವಾ ಮೇಡಮ್ ಹೇಳಿದ್ದ ಅಂತ ಸಜೆಸ್ಟ್ ಮಾಡಿದ್ದ ಈ ಎರಡು ಹೆಸರುಗಳು?
ನಾ ಇಬ್ರು ಮ್ಯೂಚುವಲ್ ಆಗೇ ಮಾಡಿದ್ದಿತ್ತು. ರುದ್ರಾಕ್ಷಿ ಮತ್ತು ಹಯಗ್ರೀವ ಎರಡು ನಾನೇ ಫಸ್ಟ್ ಹೇಳಿದ್ದಿತ್ತು. ಅದಾದ್ಮೇಲೆ ಇನ್ನು ಶಾರ್ಟ್ ಲಿಸ್ಟ್ ತುಂಬಾ ಮಾಡ್ಕೊಂಡಿದ್ವಿ. ತಿರ್ಗಾ ಫೈನಲ್ ಆಗಿ ಇಲ್ಲ, ನಾವು ಇದನ್ನ ಮಾಡಿದ್ರೆ ಬೆಟರ್ ಅಂತ ಅನ್ಕೊಂಡು ಫಸ್ಟ್ ಇಂಪ್ರೆಷನ್ ಅನ್ನೋದಿತ್ತಲ್ಲ, ಸೊ ತಿರ್ಗಾ ಇದಕ್ಕೆ ಫಿಕ್ಸ್ ಆಗುತ್ತೆ.
ಬಟ್ ಹನುಮ ಭಕ್ತ ಮತ್ತೆ ಶ್ರೀರಾಮನ ಭಕ್ತರು ನೀವು.
ಎಂಗೇಜ್ಮೆಂಟ್ ಒಂದು.
ಹಾಂ,
ಬಟ್ ಇದೇ ದಿನ ಆಗ್ತಿರೋದು ಅದೇ ಒಂದು ಮಟ್ಟಿಗೆ ಎಲ್ಲೋ ಒಂಥರ ವೈಬ್ರೇಷನ್ ಕೊಡ್ತಾರೆ.
ಹೌದು
ಅದರಲ್ಲೂ ಕೂಡ ಅಕ್ಕ ಮತ್ತೆ ತಮ್ಮಂದು ಒಂದೇ ದಿನ ಈ ಥರ ನಾಮಕರಣ ಆಗೋದು ತುಂಬಾ ಅಪರೂಪ, ತೀರಾ ವಿರಳ.
ಹೌದು. ಯಾಕೆಂದ್ರೆ ಮಗಳು ನಾಮಕರಣ ಮುಂಚೆನೆ ಮಾಡಬೇಕಾಗಿತ್ತು, ಬಟ್ ಹೆಂಡತಿ she was carrying.
ಸೊ ಗರ್ಭಿಣಿ ಇದ್ದಾಗ 3 ತಿಂಗಳು ಆಗೋಗಿದ್ರೆ ನಮ್ಮ ಶಾಸ್ತ್ರದ ಪ್ರಕಾರ ಇದೆಲ್ಲ ನಾಮಕರಣ ಮಾಡಬಾರ್ದು ಅಂತ ಅದಕ್ಕೆ ಮುಂದೂಡಿದ್ವಿ. ಸೊ ಇಬ್ರಿಗೂ ಇವತ್ತು ಒಟ್ಟಿಗೆ ಮಾಡ್ತಾ ಇದ್ದೀವಿ. ಆ್ಯಂಡ್ ವಿಶೇಷ ಏನು ಅಂದರೆ 12:20ಕ್ಕೆ ಅಲ್ಲಿ ಅಯೋಧ್ಯೆದು ಉದ್ಘಾಟನೆ ಟೈಮಿಂಗಲ್ಲೇ ನಾವಿಲ್ಲಿ ಆಂಜನೇಯನ ಪೂಜೆ ಎಲ್ಲ ಪೂಜೆ ಮುಗಿಸಿ ಇವತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು, ಮತ್ತು ನಾಮಕರಣ ಎರಡು ಮುಗಿಸೋದಕ್ಕೆ ಕರೆಕ್ಟ್ 12:20 ನಾವಿಲ್ಲಿ ಆಂಜನೇಯನ ಪೂಜೆ ಮಾಡಿದ್ವಿ. So it is very special to me.
Engagement ಒಂದು ಥೀಮೇಲ್ ಆಗಿದ್ರಿ, ಮದುವೆ ಕೂಡ ಒಂದು ಬೇರೆ ಥರದ್ದೆಲ್ಲ ಪ್ಲಾನ್ ಮಾಡ್ಕೊಂಡಿದ್ರಿ. ಸೊ ಇವತ್ತಿನ ಈ ಒಂದು ಅಟ್ಮಾಸ್ಫಿಯರ್ ಇದು ಕೂಡ ಒಂದು ವಿಶೇಷವಾಗಿದೆ ಥೀಮ್.
ಥೀಮ್ ಅಂತ ಏನಿಲ್ಲ, ಇದು ಬ್ಯಾಕ್ ಡ್ರಾಪ್ ಎಲ್ಲ ನಾವೇ ಸೆಲೆಕ್ಟ್ ಮಾಡಿದ್ದು, ಹೋಮ್ ವರ್ಕ್ ಮಾಡಿದ್ದಿತ್ತು. ಮೋಹನ್ ಬಿಕೆ ಅವರು ಸೆಟ್ ಹಾಕೊಟ್ರು, ಮತ್ತು ನಮ್ಮ ಹುಡುಗ ರಾಕಿ ಅಂತ ಇದ್ದಾನೆ. ಸೊ ಇವರಿಬ್ರು ಸೇರಿಕೊಂಡು ಇದನ್ನು ಮಾಡಿದ್ದಿತ್ತು. ನಿಮ್ಗೆ ಯಾಕ್ರೆ ನಾನು ಇದು ಇನ್ನೂ ಚೆನ್ನಾಗಿ ಮಾಡ್ಕೊಡ್ತೀನಿ ಅಂತ ಆಲ್ಮೋಸ್ಟ್ ಎಲ್ಲ ಅವ್ರದ್ದೇನೆ, ನಾವು ಅದಕ್ಕೆ ಒಂಚೂರು ಹಿಂಗೆ ಹಿಂಗೆ ಒಂಚೂರು ಚೇಂಜಸ್ ಹೇಳ್ಬೋದು ಅಷ್ಟೇ. So all credit goes to my team. Ashwin ಅವರಾಗಿರ್ಬೋದು, ಅವರಾಗಿರ್ಬೋದು, ಸೆಂದಿಲ್, ಸಾಕಷ್ಟು ಜನ ಇದ್ದಾರೆ. ಸೊ ಈ ಟೀಮ್ಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅವ್ರುಗಳು ಯಾರೂ ಇಲ್ಲ ಅಂದಿದ್ರು ಇಷ್ಟು ಆರ್ಗನೈಸ್ಡ್ ಆಗಿ ನಾನು ಮಾಡೋಕ್ಕಾಗ್ತಾ ಇರಲಿಲ್ಲ. So thanks to my team ಅಂತ ಹೇಳೋದು ಇಷ್ಟ.
ಸ್ಪೆಷಲಿ ಅದೇ ಅಣ್ಣನ್
ಸಂಜಯ್ ದತ್ ಅವರು ಕೂಡ ಬಂದು ಹೋದ್ರು.
ಹಾಂ,
ಸಂಜಯ್ ದತ್ ಕೂಡ ಬಂದಿದ್ರು, ಮಗ ಮಗಳಿಗೆ ಇಬ್ರಿಗೂ ವಿಶ್ ಮಾಡಿದ್ರು.
ಅದೇ ಸಂಜಯ್ ದತ್ ಸರ್ ಬಂದು ಪಾಪ ಅವರು ಶಿವನ್ ಭಕ್ತರವರು, ರುದ್ರಾಕ್ಷಿ ಅಂತ ಕೇಳಿದ ತಕ್ಷಣ ತುಂಬಾನೇ ಖುಷಿ ಪಟ್ರು. And I am really happy sir ಬಂದಿದ್ದಕ್ಕೆ. ಬಂದು ಸುಮಾರು ಒಂದು 2 ಅವರ್ ಇಲ್ಲಿದ್ದು ಜೊತೆ ಟೈಮ್ ಸ್ಪೆಂಡ್ ಮಾಡೋಗ್ಬಿಟ್ಟಿತ್ತು. ನಾನು ಅಣ್ಣ ಹಿಂಗಿದೆ ಬರಬಹುದಾ ಅಂತ ಕೇಳಿದ್ದು, ಏ ನೀನು ನನ್ನ ತಮ್ಮ ಇದ್ದಂಗೆ 100% ನಾನು ಬರ್ತೀನಿ ಅಂತ ಹೇಳಿದ್ರು. ಏನು ಫಾಲೋಅಪ್ಸ್ ಇಲ್ದನೂ ಅವರು ಅವ್ರ ದೊಡ್ಡ ಮನಸ್ಸು, ಅವ್ರದ್ದು ಒಳ್ಳೆ, ಮತ್ತು ಮಕ್ಳಿಗೆ ಬಂದು ಆಶೀರ್ವಾದ ಮಾಡೋದು ಮನಸ್ಸಾರೆ. ಸೊ ಅದಕ್ಕಿಂತ ಇನ್ನೇನು ಇಲ್ಲ ಅಂತ ಹೇಳೋದು ಇಷ್ಟಪಡ್ತೀನಿ. ಎಲ್ಲದಕ್ಕಿಂತ ವಿಶೇಷ ಏನು ಅಂದರೆ ಈ ಜಾಗದಲ್ಲಿ I strongly believe ನಮ್ಮ ಅಣ್ಣ ಇದ್ದಾನೆ ಅಂತ. ಆ್ಯಂಡ್ ಏನು ಮಾಡಿದ್ರು ಇಲ್ಲೇ ಮಾಡ್ತಾ ಇರೋದಕ್ಕೆ ಕಾರಣ ನಮ್ಮಣ್ಣ ಇಲ್ಲಿದ್ದಾನೆ, ಅವನ ಜೊತೆಗೆ ನಾವು ಮಾಡ್ತಾ ಇದ್ದೀವಿ ಅನ್ನೋದಕ್ಕೆ. ಸೊ ಇದೆಲ್ಲ ಪಾಸಿಟಿವ್ ವೈಬ್ಸ್.
ಅದೇ ಕೇಳೋಣ ಅಂತ ಇದ್ದೆ, ಅಂದ್ರೆ ಈ ದಿನದ ಜೊತೆಗೆ ಜಾಗದ ವಿಶೇಷತೆ ಮತ್ತೆ ಇಲ್ಲೇ ಮಾಡ್ಬೇಕಂತ ಪ್ಲಾನ್ ಆಗಿದ್ರ ಬಗ್ಗೆ ಹೇಳ್ತಾರೆ.
ಅದೇ ಅಣ್ಣ ಇದ್ದಾನೆ ಅನ್ನೋದೇ ಅದಕ್ಕಿಂತ ದೊಡ್ಡ ವಿಶೇಷ ಇನ್ನೇನಿಲ್ಲ. ಅದೇ ಅಣ್ಣ ಇದ್ದಾನೆ ಅನ್ನೋದೇ ಎಲ್ಲರಿಗೂ. ಮತ್ತು ನನಗಾಗಲಿ ಅಂಕಲ್ಲು, ಹೆಂಡತಿ, ಮಕ್ಕಳು ಎಲ್ರಿಗೂ ಇಲ್ಲೇ ಇಷ್ಟ. So okay,
uncle ಕೂಡ ರಾಮ ಭಕ್ತರು, ಅದರಲ್ಲೂ ಅವ್ರಿಗೂ ಇನ್ವಿಟೇಷನ್, ಮೋದಿ ಸರ್ ಅವರು ಕೂಡ ಭೇಟಿಯಾಗಿದ್ರು. ಈ ಒಂದು ಕಾರ್ಯಕ್ರಮ ಇಲ್ಲ ಅಂದ್ರೆ ನಾನು ಕೂಡ ಅಯೋಧ್ಯೆಗೆ ಹೋಗ್ತಾ ಇದೆ ಅಂತ ಹೇಳ್ತಾ ಇದ್ರು.
ಇಲ್ಲ ಇದು ಮನೆ ಕಾರ್ಯಕ್ರಮನೇ ಅಲ್ವಾ. ಸೊ ಎಲ್ಲರೂ ಒಂದ್ ದಿವಸ ಇಡೀ ಫ್ಯಾಮಿಲಿ ಅಯೋಧ್ಯೆಗೆ ಹೋಗ್ತೀವಿ.
ಈ ರುದ್ರಾಕ್ಷಿ ಮತ್ತೆ ನಿಮ್ಮ ಮಗನ ಹೆಸರು ಹಯಗ್ರೀವನು, ಇದು ರಾಮಾಯಣದಲ್ಲಿ ಬರುವಂತ ಹೆಸರು ತುಂಬಾ ಪವರ್ಫುಲ್ ಆಗಿರುವಂತ, ಮತ್ತೆ ರುದ್ರಾಕ್ಷಿ ಅಂತಂದ್ರೆ ಅದಕ್ಕೆ ಒಂದು ದೇವರ ಭಕ್ತಿ ಭಾವದಿಂದ ಇದು ನೋಡುವಂತ ಒಂದು.
ಹಯಗ್ರೀವ ಶಿವನ
ರುದ್ರಾಕ್ಷಿ ಅಂದ್ರೆ ಶಿವನ ಕಣ್ಣು.
ಸೊ ತುಂಬ ವಿಶೇಷವಾಗಿತ್ತು ಹೆಸರು. ಮತ್ತು ಒತ್ತಕ್ಷರ ಆಗಲೇ ಹೇಳಿದಂಗೆ ಒತ್ತಕ್ಷರ ಮೇನ್ ರೀಸನ್ನೇ ಅದು. ಹಯಗ್ರೀವ ಅಂದರೆ ವಿಷ್ಣು ಅವತಾರ. ಸೊ ತುಂಬ ಪವರ್ಫುಲ್ ಆಗಿ ಇರಬೇಕು, ನಮ್ಮ ಹೆಸರು ಅನ್ನಿಸ್ಬೇಕು ಅನ್ನೋದಕ್ಕೇನೆ ಇದು ರೀಸನ್ ಬೀಯಿಂಗ್. ನಾವು ಇದನ್ನ we made sure powerful ಆಗಿರಬೇಕು ಅನ್ನೋದೇ ಹೆಸರು ಇಟ್ಟಿದ್ದು.
ಈ ಹೆಸರುಗಳನ್ನ ಇಡಬೇಕು ಅಂದಾಗ ಈ ಶಾಸ್ತ್ರ ಕೇಳಬಹುದು ಅಥವಾ ಈ ಥರದ್ದು ಇಡಬಹುದಾ ದೇವರ ಹೆಸರು?
ಎಲ್ಲ ಶಾಸ್ತ್ರ ಕೇಳಿ ಶಾಸ್ತ್ರೋಕ್ತವಾಗೇ ಇಟ್ಟಿರೋದು, ಎಲ್ಲ ಸುಮ್ಮನೆ ರ್ಯಾಂಡಮ್ ಆಗಿ ಏನು ಇಟ್ಟಿಲ್ಲ. ತುಂಬ ಶಾಸ್ತ್ರೋಕ್ತವಾಗಿ ಕೇಳಿ, ತುಂಬಾ ತುಂಬ ಜನನ ಕೇಳಿ ಕರೆಕ್ಟಾಗೆ ಸಂಪ್ರದಾಯ ಪ್ರಕಾರನೇ ಮಾಡಿದ್ರು.
ಮನೇಲಿ ಕರೆ ಹೆಸರೇನು ಮಕ್ಕಳಿಗೆ ಇಬ್ಬರಿಗೆ ಏನಂತ ಕರೀತಾರೆ?
ಪೆಟ್ನೆ ಮೇಲೆ
ಏನ್ ಹೆಸರು ಇವಾಗ ಇಟ್ಟಿದ್ದೀವಿ ಹೆಸರು. ಮಗಳಿಗೆ ನಾನು ದೇವ್ರೆ ಅಂತ ಕರಿತೀನಿ, ಏಳು ಮಗಳೇ ದೇವ್ರೆ ಅಂತ ಕರಿತೀನಿ. ಮಗನ್ನ ಏನೋ ಮಗನೇ ಅಂತಿದ್ದೆ. ಈಗ ಇನ್ಮೇಲೆ ಹೆಸರು ಕರೀತಾ ಇನ್ನೇನು ನಿಕ್ ನೇಮ್ ಬರುತ್ತೋ ಗೊತ್ತಿಲ್ಲ. Thank you so much. ಎಲ್ಲ ವೀಕ್ಷಕರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಕುಟುಂಬದ ಮೇಲೆ ಹಾಗೆ ನನ್ನ ಮಕ್ಕಳ ಮೇಲೆ ಇರಲಿ. ಆ್ಯಂಡ್ ಆಲ್ಸೋ ಮಾಧ್ಯಮದವರಿಗೆ, ಪತ್ರಕರ್ತರಿಗೆ thank you so much. ನಿಮ್ಮ ಸಪೋರ್ಟಿಂದ ಇವತ್ತು ಫಂಕ್ಷನ್ಸ್ ಚೆನ್ನಾಗಾಯಿತು. Love you all, thank you so much. Jaya Anjaneya.
ಒಂದೇ ಒಂದು
Sir, ಕೊನೆಯದೇ ಅಯೋಧ್ಯೆದು 500 ವರ್ಷಗಳ ಒಂದು ಹೋರಾಟದ ಫಲ ಇವತ್ತು ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಉದ್ಘಾಟನೆ ಆಗಿದೆ.
ನಿರ್ಮಾಣ.
ಇದು ನಾನು ಮಾತಾಡಿದ್ದೀನಿ ಅವತ್ತು.